Hi, good morning, welcome back my Veena YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಹಾಗೆ ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಏನಪ್ಪ ಅಂತಂದರೆ, ಇವತ್ತು ಸಂಡೇ ಕ್ಲೀನಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಎಲ್ಲ ತೆಗ್ದಿದ್ದೀವಿ.
ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವರು ಕೂಡ ಮನೆಯಲ್ಲೇ ಇದ್ದಾರೆ. ಹಾಗಾಗಿ ಅವರು ಕೂಡ ಹೆಲ್ಪ್ ಮಾಡ್ತೀನಿ ಅಂತಂದು ಹೇಳಿ ಮೇಲ್ಗಡೆ ಹತ್ತಿಬಿಟ್ಟು ಐಟಮ್ಸ್ ಎಲ್ಲ ತೆಗೆದುಕೊಟ್ರು. ನಾನು ಕೆಳಗಡೆ ಇಲ್ಲೇ ಇಸ್ಕೊಂಡಿಟ್ಟೆ. ಹಾಗೆ ನಮ್ಮ ಮಾಮನೂ ಕೂಡ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಐಟಮ್ಸು ತುಂಬ ಹಳೆಯವು ಇದ್ದಾವು ಮತ್ತು ಹೊಸ ಐಟಮ್ಸು ಕೆಲವೊಂದನ್ನು ತಗೊಂಡು ಮೇಲ್ಗಡೆ ಇಟ್ಟಿದ್ವಿ. ಹಾಗಾಗಿ ಯಾವುದು ಬೇಕು ಯಾವುದು ಬೇಡ ಅಂತಂದು ನೋಡ್ತಾ ಹಳೆ ಐಟಮ್ಸ್ ಎಲ್ಲ ವೇಸ್ಟ್ಗೆ ಹಾಕಿದ್ರಾಯ್ತು ಅಂತ ತೆಗಿತಾ ಇದ್ದರು. ಆಷಾಢ ಬಂತಲ್ವ, ಹಾಗಾಗಿ ಶ್ರಾವಣ ಸ್ಟಾರ್ಟ್ ಆದರೆ ಮತ್ತೆ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇವಾಗ ಒಂದು ಮಂತ್ ಮುಂಚೆನೇ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತಂದು ಕ್ಲೀನ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಕೂಡ ಕೆಲಸಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಅವ್ರಿಗೂ ರಜೆ ಇರಲ್ಲ. ನಾನು ಒಬ್ಬಳೇ ಆಗ್ತೀನಿ, ಮೇಲ್ಗಡೆ ಎಲ್ಲ ಹತ್ತಿ ಮಾಡೋಕ್ಕಾಗಲ್ಲ ಅಂತಂದು ಸಂಡೇನೇ ಜಾಸ್ತಿ ಅವರು ಕೆಲಸ ಮಾಡ್ಕೊಳೋಣ ಅಂತ ಹೇಳ್ತಾರೆ. ಏಕೆಂದರೆ ಇನ್ನುಳಿದ ಟೈಮಲ್ಲಿ ಬೆಳಗ್ಗೆ ಕೆಲಸ, ಅಡುಗೆ, ಪೂಜೆ ಇದೇನೇ ಸರಿ ಹೋಗುತ್ತೆ. ಇನ್ನು ಈವ್ನಿಂಗ್ ಬಂದು ಮಾಡೋಣ ಅಂದರೆ ಬರೋ ಅಷ್ಟರಲ್ಲಿ ಟೈಮ್ ಆಗಿರುತ್ತೆ. ಹಾಗಾಗಿ ಆಗಲ್ಲ ಅಂತಂದು ಸಂಡೇನೇ ಮಾಡ್ಕೊಂಬಿಡ್ತೀವಿ ಎಲ್ಲ ಕೆಲಸನೂ. ಮೇಲ್ಗಡೆ ಮನೆ ಕೂಡ ಓಪ್ನಿಂಗ್ ಇರೋದ್ರಿಂದ ತುಂಬಾ ಕೆಲಸಗಳಿವೆ. ಮನೆ ಕೆಲಸ ಮತ್ತು ಕನ್ಸ್ಟ್ರಕ್ಷನ್ಸ್ ಐಟಮ್ಸ್ ಎಲ್ಲ ತರೋದು, ಹಾಗಾಗಿ ಅವರೆಲ್ಲ ಓಡಾಡಬೇಕಾಗುತ್ತಲ್ಲ. ಹಾಗಾಗಿ ಸಂಡೇ ಫುಲ್ ಟೈಮ್ ಇರುತ್ತೆ, ಅವತ್ತೆಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಮಾಡ್ತಾಯಿದ್ವಿ. ಮೇಲ್ಗಡೆ ತುಂಬಾ ಕಟ್ಟಿಗೆ ಇತ್ತು. ಆವಾಗ ಫಸ್ಟ್ ಮನೆ ಕೆಳಗಡೆ ಮನೆ ಮಾಡುವಾಗ ಉಳಿದಿದ್ದಂಥ ಕಟ್ಟಿಗೆ ಎಲ್ಲ ಅವರು ಮೇಲ್ಗಡೆ ಇಡಿಸಿದ್ರಂತೆ. ನಮ್ದು ಆವಾಗಿನ್ನೂ ಮ್ಯಾರೇಜ್ ಆಗಿರಲಿಲ್ಲ, ಹಾಗಾಗಿ ಅದನ್ನು ತೆಗೆದು ನೋಡೋಣ, ಅದು ಏನಾದರೂ ಯೂಸ್ ಆಗುತ್ತೆ ಅಂತ ನೋಡ್ತಾ ಇದ್ದರು. ಯಾಕಂದರೆ ಅದು ನನ್ನ ಎತ್ತಲಿಕ್ಕೆ ಆಗಲ್ಲ, ತುಂಬಾ ಭಾರ ಇದ್ದವು. ಹಾಗಾಗಿ ನಮ್ಮ ಮಾಮ ನಮ್ಮ ಮನೆಯವರು ಮಾಡ್ತಾಯಿದ್ರು ಆ ಕೆಲಸನ. ನೋಡಿ, ಇಷ್ಟು ಕಟ್ಟಿಗೆ ಇದೆ ಮೇಲ್ಗಡೆ. ಇದು ನೆಕ್ಸ್ಟು ಡೋರ್ ಅಥವಾ ಏನಾದರೂ ಬಾಗಿಲು ಮಾಡೋಕ್ಕೆ ಬರುತ್ತೆ ಅಂತಂದು ನೋಡ್ತಾ ಇದ್ದರು. ಯಾಕಂದರೆ ಇವಾಗ ಮನೆ ಕಟ್ಸೋದು ಅಷ್ಟು ಸುಲಭ ಅಲ್ಲ ಅಲ್ಲ, ಎಲ್ಲನೂ ರೇಟ್ ಇರುತ್ತೆ. ಹಾಗಾಗಿ ಕೆಲವೊಂದು ಐಟಮ್ಸು ಮನೆಯಲ್ಲೇ ಇದ್ವಲ್ಲ, ಅವನ್ನೇ ಯೂಸ್ ಮಾಡ್ಕೊಂಡು ಏನಾರ ಮಾಡಿಸಿದ್ರಾಯ್ತು ಕಬೋರ್ಡ್ ಅಥವಾ ಏನಾದರೂ ಡೋರ್ ಅಂತಂದು ನೋಡ್ತಾ ಇದ್ದರು. ನಾನು ಕೂಡ ಹಾಗೆ ಕೆಳಗಡೆ ಐಟಮ್ಸ್ಗಳೆಲ್ಲ ಬೇಕಾದಂಥ ಐಟಮ್ಸ್ ಎಲ್ಲ ತೆಗೆದು ಬೇಡವಾಗಿದ್ದೆಲ್ಲ ವೇಸ್ಟ್ ಹಾಕ್ತಾಯಿದ್ದೆ. ಇನ್ನು ಭಾನುವಾರ ಆಗಿರೋದ್ರಿಂದ ಏಳು ಗಂಟೆ ಇದ್ವಿ, ಲೇಟ್ ಆಯಿತು. ಹಾಗಾಗಿ ಇನ್ನೂ ಟಿಫನ್ ಏನೂ ಮಾಡಿರಲಿಲ್ಲ, ಜಸ್ಟ್ ಟೀ ಅಷ್ಟೇ ಕುಡಿದು ಫ್ರೆಶ್ ಅಪ್ ಆಗಿ ಟೀ ಕುಡಿದು ಇನ್ನೂ ಟಿಫನ್ ಏನೂ ಮಾಡಿಲ್ಲ. ಇದು ಒನ್ ಅವರ್ ಕೆಲಸ ಇತ್ತಲ್ಲ, ಹಾಗಾಗಿ ಬೇಗ ಮುಗಿಯುತ್ತೆ ಅಂತಂದು ಫಸ್ಟ್ ಇದನ್ನೇ ಕೆಲಸ ಮಾಡ್ತಾಯಿದ್ದೀವಿ.
ಇದು ಡೈನಿಂಗ್ ಹಾಲ್ ಪಕ್ಕಕ್ಕೆ ದೇವ್ರ ಮನೆ ಬಂದೆ, ಅದರ ಅಪೋಸಿಟ್ ಆ ಕಡೆ ಬಾತ್ರೂಮ್ ಬಂದೆ. ಅದರ ಮೇಲ್ಗಡೆ ಐಟಮ್ಸ್ ಇಡಲಿಕ್ಕೆ ಅಂತಂದು ಪ್ಲೇಸ್ ಮಾಡಿಸಿದ್ದಾರೆ. ಯಾಕಂದರೆ ಕೆಳಗಡೆ ಇಡೋಕ್ಕೆ ಆಗಲ್ಲ ಎಲ್ಲ ಐಟಮ್ಸನ್ನು. ಹಾಗಾಗಿ ಅದರ ಮೇಲ್ಗಡೆ ತುಂಬಾ ಜಾಗ ಇತ್ತು ಅಂತಂದು ಎಲ್ಲ ಐಟಮ್ಸ್ಗಳನ್ನು ಮೇಲ್ಗಡೆ ಶಿಫ್ಟ್ ಮಾಡಿರ್ತಾರೆ. ಬೇಕಾದಾಗೆಲ್ಲ ತೆಗೆದುಕೊಂಡ್ರಾಯ್ತು ಅಂತ. ಅದನ್ನು ತುಂಬ ದಿನ ಆಯಿತು ತೆಗ್ದಿರಲಿಲ್ಲ, ಹಾಗಾಗಿ ಇವತ್ತು ತೆಗೆಯೋಣ ಅಂತ ಅಂದ್ಕೊಂಡು ತೆಗಿತಾ ಇದ್ವಿ. ಇನ್ನು ತುಂಬಾ ಕೆಲಸಗಳಿವೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಮಾರ್ಕೆಟ್ಗೆ ಹೋಗಬೇಕು. ವೀಕ್ಲಿ ಒನ್ ಟೈಮ್ಸ್ ಐಟಮ್ಸ್ ತರ್ತೀವಿ. ಅಂದರೆ ಮನೆಗೆ ರೇಷನ್ನು, ತರಕಾರಿ ಅಥವಾ ಬೇರೆ ನಮ್ಮವೇನೇ ಶಾಪಿಂಗ್ ಮಾಡೋದಿದ್ದರೂ ಸಂಡೇನೇ ಮಾಡ್ಕೊಂಡ್ಬಿಡ್ತೀವಿ. ಹಾಗಾಗಿ ಇನ್ನು ಮಾರ್ಕೆಟ್ಗೆ ಹೋಗೋದಿದೆ. ಇದು ನೋಡಿ ಮರಗಳು, ಅಂದರೆ ಅಕ್ಕಿ ಹಸ್ ಮಾಡಲಿಕ್ಕೆ ನಮ್ಮ ಕಡೆ ಈ ಥರ ಮರಗಳು ಯೂಸ್ ಮಾಡ್ತೀವಿ. ಇದನ್ನು ಆವಾಗ ನಮ್ಮಮ್ಮ ಅವರು ಇದ್ದ ಟೈಮಲ್ಲಿ ತೊಗೊಂಡಿದ್ದು. ಎಕ್ಸ್ಟ್ರಾ ಇದ್ದಾವೆ ಅಂದರೆ ಆಲ್ರೆಡಿ ಎರಡು ಯೂಸ್ ಮಾಡ್ತಾಯಿದ್ದೀವಿ, ಇನ್ನು ಎರಡು ಜಾಸ್ತಿ ಇದ್ದಾವೆ ಅಂತಂದು ಅವನ್ನ ಕವ ತೆಗೆದಿಡಬೇಕು ಅಂತಂದು ಕವರಲ್ಲಿ ಹಾಕಿಡ್ತಾಯಿದ್ದೆ. ಈ ಥರ ಕವರಲ್ಲಿ ಹಾಕಿಟ್ರೆ ಅಂದರೆ ಧೂಳಾಗಲ್ಲ. ನೆಕ್ಸ್ಟ್ ಟೈಮ್ಗೆ ನೀವು ಕ್ಲೀನ್ ಮಾಡುವಾಗ ಈಸಿ ಆಗುತ್ತೆ ನಿಮಗೆ. ಮೇಲ್ಗಡೆ ಕವರನ್ನು ಚೇಂಜ್ ಮಾಡ್ಕೊಂಬಿಡ್ಬೋದು. ಈ ಹಳೆ ಕವರನ್ನು ತೆಗೆದ್ಬಿಟ್ಟು ಹೊಸ ಕವರ್ ಹಾಕಿಬಿಟ್ಟು ಇಟ್ಟರೆ ಮತ್ತು ನಿಮಗೆ ಕ್ಲೀನ್ ಮಾಡ್ಕೊಳುವಾಗ ಈಸಿ ಆಗುತ್ತೆ. ಮತ್ತು ಹಾಗೆ ಎಲ್ಲ ಐಟಮ್ಸ್ಗಳನ್ನು ಇವಾಗ ಕ್ಲೀನ್ ಮಾಡಿ ಅಂದರೆ ಧೂಳು ಜಾಡಿಸಿ ಅದನ್ನು ಮೇಲ್ಗಡೆ ಕೊಡ್ತಾ ಇದ್ದೆ. ಅಂದರೆ ತುಂಬಾ ಅಂದರೆ ತುಂಬ ಕಸ ಇತ್ತು, ಮಾಡೋಕ್ಕೆ ಆಗಿರಲಿಲ್ಲ. ಒಂದು ಎಷ್ಟಪ್ಪ ಅಂದರೆ ಒಂದು ತ್ರೀ ಇಯರ್ ಆಗಿರ್ಬೋದು ಅದು ಮೇಲ್ಗಡೆ ನಾವು ಕ್ಲೀನ್ ಮಾಡ್ದೇ. ಯಾಕಂದರೆ ಅಲ್ಲಿ ಹತ್ತಲಿಕ್ಕೆ ಆಗಿರಲಿಲ್ಲ, ಯಾಕಂದರೆ ಐಟಮ್ಸ್ಗಳೆಲ್ಲ ಇದ್ವಲ್ಲ, ತುಂಬಾ ಇದ್ವು. ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿರಲಿಲ್ಲ. ಕೆಳಗಡೆದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ, ಇನ್ನು ಉಳಿದಿದ್ದೆಲ್ಲ. ಇವಾಗ ನೆಕ್ಸ್ಟು ಮೇಲ್ಗಡೆ ಮನೆಗೆ ಶಿಫ್ಟ್ ಆಗಬೇಕಲ್ಲ, ಹಾಗಾಗಿ ಕೆಲವೊಂದು ಐಟಮ್ಸ್ ಬೇಕಾಗಿದ್ವು. ಹಾಗಾಗಿ ಮೇಲ್ಗಡೆ ಹತ್ಬಿಟ್ಟು ಅವರೆಲ್ಲ ತೆಗ್ದು ಕೊಡ್ತಾಯಿದ್ರು. ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಬೇಕಾದ ಐಟಮ್ಸ್ ಎಲ್ಲ ತೆಗೆದು ಉಳಿದಿದ್ದ ಐಟಮ್ಸ್ ಎಲ್ಲ ಕೊಡ್ತಾಯಿದ್ದೆ.
ಇನ್ನು ಇದು ಸ್ಟವ್ ನೋಡಿ ಹೇಗಿದೆ. ಇದು ಆವಾಗಿನ ಕಾಲದ ಸ್ಟವ್, ಅಂದರೆ ಸೀಮೆ ಎಣ್ಣೆ ಬಳಸ್ಕೊಂಡು ಯೂಸ್ ಮಾಡ್ತಿದ್ರಲ್ಲ ಆ ಸ್ಟವ್ ಇದು. ಅಂದರೆ ಇದು ತುಂಬಾ ವರ್ಷ ಆಯಿತು, ಆವಾಗ ಯೂಸ್ ಮಾಡ್ತಿದ್ರು, ಅಮ್ಮ ತೆಗೆದಿಟ್ಟಿದ್ರು. ಇವಾಗ ಅದು ಯಾರು ಯೂಸ್ ಮಾಡಲ್ಲಲ್ಲ, ಎಲ್ಲರ ಮನೆಯಲ್ಲೂ ಗ್ಯಾಸ್ ಇದೆ. ಹಾಗಾಗಿ ಅದು ವೇಸ್ಟ್ ಅಂತ ತೆಗಿಲಿಕ್ಕೆ ಮಾಡಿದ್ವಿ. ಇವಾಗೆಲ್ಲ ಸೌದೆ ಒಲೆನೂ ಕೂಡ ಯಾರು ಯೂಸ್ ಮಾಡಲ್ಲ, ಎಲ್ಲರೂ ಗ್ಯಾಸ್ ಸ್ಟವ್ ಯೂಸ್ ಮಾಡ್ತಾರೆ. ನೋಡಿ, ಇದು ಪ್ಲಾಸ್ಟಿಕ್ ಎಲ್ಲ ವೇಸ್ಟು, ರಟ್ಟುಗಳಿವೆಲ್ಲ ಪ್ಲಾಸ್ಟಿಕ್ನವ್ರಿಗೆ ಹಾಕಿದ್ರಾಯ್ತು ಅಂತ ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ಇನ್ನು ವೇಸ್ಟ್ ಐಟಮ್ಸು ಇದು ಪ್ಲಾಸ್ಟಿಕ್ ಎಲ್ಲ ಇದಾವಲ್ಲ, ಅವನು ಕೂಡ ಹಾಕಬೇಕು. ಇದನ್ನು ನೋಡಿ, ತೆಂಗಿನಕಾಯಿಗಳು ನಮ್ಮ ಗಿಡದಲ್ಲೇ ಬಿಟ್ಟಿರೋವು. ನಮ್ಮ ಮೂರು ಮರ ಇದ್ದಾವು, ನಮ್ಮ ಮನೆ ಕಡೆನೇ ಹಾಕಿದ್ದೀವಿ. ಮುಂದ್ಗಡೆ ಎರಡು ಮತ್ತು ಆ ಕಡೆ ಪಕ್ಕದಲ್ಲಿ ಒಂದು. ತೆಂಗಿನ ಮರ ಇರೋದ್ರಿಂದ ತುಂಬಾ ಹೆಲ್ಪ್ಗಳಾಗುತ್ತೆ. ಇವಾಗ ಬೇರೆ ತುಂಬಾ ರೇಟ್ ಇದ್ದಾವಲ್ಲ, ಐವತ್ತು ರೂಪಾಯಿ ಒಂದು ಎಳ್ನೀರು ಕೂಡ. ಹಾಗೆ ಮನೆಗೆ ಒಣ ಕೊಬ್ಬರಿ ಈ ಥರ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಜಾಸ್ತಿ ಕೊಂಡ್ಕೊಳ್ಳೋಂಗಿಲ್ಲ. ಅಪ್ಪ ಮನೇಲಿ ಕೂಡ ನಮ್ಮದು ತೆಂಗಿನ ತೋಟ ಇದೆ, ಹಂಗಾಗಿ ಅಲ್ಲಿ ಕೂಡ ಜಾಸ್ತಿ ಏನು ಪರ್ಚೇಸ್ ಮಾಡಲ್ಲ ತೆಂಗಿನಕಾಯಿಗಳನ್ನ. ಇಲ್ಲೂ ಕೂಡ ಹಾಗೆ. ಮತ್ತು ಇನ್ನೂ ಟಿಫನ್ ಕೂಡ ಮಾಡಿರಲಿಲ್ಲ. ಏಯ್ಟ್ ತರ್ಟಿ ಆಯ್ತಲ್ಲ, ಮತ್ತು ಟೈಮ್ ಆಗುತ್ತೆ ಒಂಬತ್ತು ಗಂಟೆ ಅಷ್ಟೊತ್ತಲ್ಲಿ ಸ್ನಾನ ಆಗಿ ಪೂಜೆ ಆಗಬೇಕಿತ್ತಲ್ಲ, ಹಾಗಾಗಿ ಅವ್ರದ್ದು ಕ್ಲೀನ್ ಆಯಿತು ಇವಾಗ. ಹಾಗಾಗಿ ನಾನು ಇವಾಗ ಟಿಫನ್ ಮಾಡಿದ್ರಾಯಿತು ಅಂತಂದು ಅವ್ರನ್ನ ಕೇಳಿದೆ. ಅವರು ಕೂಡ ಉಪ್ಪಿಟ್ಟು ಮಾಡು ಅಂತ ಹೇಳಿದರು. ಅಂದರೆ ಟೈಮ್ ಆಗಿತ್ತಲ್ಲ, ತುಂಬ ಬೇರೆ ಕೆಲಸಗಳ ಬೇರೆ ಇದ್ವು. ಹಾಗಾಗಿ ಸಿಂಪಲ್ಲಾಗಿ ಭಾಳ ದಿನ ಆಯಿತು ನಾವು ಉಪ್ಪಿಟ್ಟು ಜಾಸ್ತಿ ಮಾಡಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡು ಅಂತ ಹೇಳಿದರು. ಹಾಗಾಗಿ ಇವಾಗ ಇನ್ನೂ ತುಂಬ ಕೆಲಸಗಳಿದ್ದಾವೆ. ಇದೆಲ್ಲ ತೆಗೆದ್ಬಿಟ್ಟು ಕಸ ಗುಡಿಸಿ ಮತ್ತೆ ಒರೆಸ್ಬೇಕು. ಅಪ್ಪು ಕೂಡ ಇವತ್ತು ಮನೇಲಿದ್ದರಲ್ಲ, ಹಾಗಾಗಿ ನನಗೆ ತುಂಬ ಹೆಲ್ಪ್ ಆಯಿತು. ಅವರು ಕೂಡ ಈಚೆ ಕಡೆ ಹೋಗಬೇಕಿತ್ತು, ಅವ್ರ ಫ್ರೆಂಡ್ ಕೂಡ ಫೋನ್ ಮಾಡಿದರು, ಏನೋ ಪರ್ಚೇಸ್ ಮಾಡೋದೈತಿ ಬಾ ಅಂತ. ಹಾಗಾಗಿ ನನಗೆ ಬೇಗ ಬೇಗ ಹೆಲ್ಪ್ ಮಾಡಿ ಹೋದ್ರಾಯ್ತು ಅಂತ ಅವರು ಕೂಡ ಮಾಡ್ತಾಯಿದ್ರು. ಇನ್ನು ಭಾನುವಾರ ಹೋಗೋದೇ ಗೊತ್ತಾಗಂಗಿಲ್ಲ, ಕೆಲಸ ಮಾಡೋದ್ರಲ್ಲೇ ಹೋಗ್ಬಿಡುತ್ತೆ. ಮತ್ತು ಏನು ಜಾಸ್ತಿ ಬೇರೆ ಏನು ಮಾಡ್ಕೊಳ್ಳೋಕ್ಕೆ ಆಗಂಗಿಲ್ಲ, ಕ್ಲೀನ್ ಮಾಡೋದ್ರಲ್ಲೇ ಮುಗಿಯುತ್ತೆ.
ಇನ್ನು ಉಪ್ಪಿಟ್ಟು ಮಾಡಿದ್ರೆ ಆಯಿತು ಅಂತಂದೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನಾನು ಉಪ್ಪಿಟ್ಟು ಹೇಗೆ ಮಾಡ್ತೀನಪ್ಪ ಅಂದರೆ ಒಂದು ಒಂದು ಸ್ವಲ್ಪ ಎರಡು ಸ್ಪೂನ್ ಆಯಿಲ್ ಹಾಕ್ತೀನಿ, ಜಾಸ್ತಿ ಆಯಿಲ್ ಹಾಕಲ್ಲ. ಎರಡು ಸ್ಪೂನ್ ಆಯಿಲ್ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಕಡಲೆಬೇಳೆ ಒಂದೆರಡು ಸ್ಪೂನ್ ಹಾಕಿಬಿಟ್ಟು ಸ್ವಲ್ಪ ಲೈಟಾಗಿ ರೆಡ್ಡಿಶ್ ಆಗೋ ಥರ ಫ್ರೈ ಮಾಡ್ತೀನಿ. ಹಾಗೆ ಸ್ವಲ್ಪ ಎರಡು ನಿಮಿಷ ಬಿಟ್ಬಿಟ್ಟದು ಫ್ರೈ ಆಗಿದ ಮೇಲೆ ಸ್ವಲ್ಪ ಹೆಸರುಬೇಳೆ ಹಾಗೆ ಶೇಂಗಾ ಬೀಜ ಕೂಡ ಹಾಕ್ತೀನಿ. ಶೇಂಗಾ ಕಾಳು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಈ ಥರ ಮಾಡೋದು. ಮತ್ತು ಸ್ವಲ್ಪ ಕರಿಬೇವು ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಗೆ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ನಾನು ಇವಾಗಲೇ ಹಾಕ್ತೀನಿ, ಲಾಸ್ಟಿಗೆ ಹಾಕಲ್ಲ, ಅಂದರೆ ಸ್ವಲ್ಪ ಬೇಯುತ್ತೆ ಅಂತ. ಇದೆಲ್ಲ ಹಾಕಿಬಿಟ್ಟು ಲೈಟಾಗಿ ಅದನ್ನು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಅಂದರೆ ತರಕಾರಿ ಯಾವುದೇ ಆಗಲಿ ಎಷ್ಟು ಬೇಯುತ್ತಲ್ಲ ಅಷ್ಟು ಚೆನ್ನಾಗಾಗುತ್ತೆ. ಅದು ಬೇರೆ ಉಪ್ಪಿಟ್ಟಲ್ಲ, ರವೆ ರವೆ ಉಪ್ಪಿಟ್ಟು ಮಾಡಿದರೆ ರವೆ ಕೂಡ ಮೆತ್ತಗೆ ತೆಳ್ಳಗಿರುತ್ತಲ್ಲ, ನೀರಲ್ಲಿ ಬೇಯುತ್ತೆ. ಹಾಗಾಗಿ ತರಕಾರಿ ಕೂಡ ಮೆತ್ತಗೆ ಬೆಂದರೆ ಚೆನ್ನಾಗಾಗುತ್ತೆ ಅಂತಂದು ಮೆತ್ತಗೆ ಬೇಯಿಸ್ತೀನಿ. ಕೆಲವೊಬ್ಬರು ಕ್ಯಾರೆಟ್ ಕೂಡ ಹಾಕ್ತಾರೆ, ಕ್ಯಾರೆಟ್ ಇರಲಿಲ್ಲ, ಹಾಗಾಗಿ ಇಷ್ಟು ತರಕಾರಿ ಹಾಕಿಬಿಟ್ಟು ಸ್ವಲ್ಪ ಮೆತ್ತಗೆ ಬೆಂದ ಮೇಲೆ ನೀರು ಹಾಕಿ, ಅಂದರೆ ಎಷ್ಟು ರವಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಹಾಕಿಬಿಟ್ಟು ಕುದಿಲಿಕ್ಕೆ ಬಿಡಬೇಕು. ಸ್ವಲ್ಪ ಕುದ್ದಾದಮೇಲೆ ಅದಕ್ಕೆ ಎಷ್ಟು ನಾವು ಪ್ರಮಾಣದಲ್ಲಿ ತೊಗೊಂಡಿರ್ತೇವಲ್ಲ ಅಷ್ಟು ರವೆ ಹಾಕಿಬಿಟ್ಟು ಕೈಯಾಡಬೇಕು. ಅಂದರೆ ಜಾಸ್ತಿ ಕೈಯಾಡಬಾರ್ದು, ಅದು ಸ್ವಲ್ಪ ಒಂದೆರಡು ಸಲ ಕೈಯಾಡಿಬಿಟ್ಟು ಅದನ್ನು ಸ್ವಲ್ಪ ಮುಚ್ಚಿಡಬೇಕು. ಅಂದರೆ ಅದು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಲೋ ಫ್ಲೇಮಲ್ಲಿ ಒಂದು ಟೂ ಮಿನಿಟ್ಸ್ ಇಟ್ಟು ಆಫ್ ಮಾಡಿದರೆ ಉಪ್ಪಿಟ್ಟು ರೆಡಿ ಆಯಿತು. ಇನ್ನು ಟೈಮ್ ಆಗಿತ್ತಲ್ಲ, ಅವ್ರಿಗೂ ಕೂಡ ಹಾಕಿ ಕೊಟ್ಬಿಟ್ಟು ನಾನು ತಿಂದೆ. ಮತ್ತು ಹೊರಗಡೆ ಲೇಬರ್ಸ್ ಬಂದಿದ್ದರು. ಮೇಲ್ಗಡೆ ತರ್ಡ್ ಫ್ಲೋರಲ್ಲಿ ಆರ್ ಸಿ ಸಿ ಹಾಕಿದ್ರು. ಆರ್ ಸಿ ಸಿ ಹಾಕಿ ಉಳಿದಂಥ ಐಟಮ್ಸ್ ವೇಸ್ಟ್ ಎಲ್ಲ ತೆಗೆದು ಕೆಳಗಡೆ ಹಾಕ್ತಾಯಿದ್ರು. ಅದನ್ನು ಒಯ್ಯಲಿಕ್ಕೆ ಇದು ಆಟೋ ಬಂದಿತ್ತು. ಹತ್ತು ಗಂಟೆಗೆಲ್ಲ ಬಂದುಬಿಡ್ತಾರೆ ಲೇಬರ್ಸು. ಅಂದರೆ ಬೆಳಗ್ಗೆ ಬೇಗನೆ ಬಂದರೆ ಬೇಗ ಕೆಲಸ ಆಗುತ್ತೆ. ಒಂದೊಂದು ಟೈಮು ಬೆಳಗ್ಗೆ ಆರು ಗಂಟೆಗೆ ಬಂದುಬಿಡ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಅಂದರೆ ಇನ್ನೂ ಟೈಮ್ ಕಡಿಮೆ ಇರೋದ್ರಿಂದ ಬೇಗ ಮುಗಿಸಿದ್ರಾಯ್ತು ಅಂತ, ಅಂದರೆ ಡೇಟ್ ಕೂಡ ಹತ್ರ ಬಂದಿದೆ ಓಪ್ನಿಂಗಿದು, ಹಾಗಾಗಿ ಕೆಲಸ ಬೇಗ ಮುಗೀಲಿ ಅಂತಂದು ಭಾಳ ಜನ ಬಂದಿರ್ತಾರೆ ಲೇಬರ್ಸು. ಇದೆಲ್ಲ ಏನೋ ಒಂಥರ ಚೆನ್ನಾಗೆಲ್ಲ ಅವು ಮೆಮೊರೀಸ್ ಅಂದರೆ ಅಂದರೆ ಮನೆ ಕಟ್ಟಿಸುವಾಗ ಎಲ್ಲ ಪ್ರತಿಯೊಂದೂ ಮೆಮೊರೀಸ್ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ರದ್ದು ಒಂದು ಆಸೆ ಇರುತ್ತಲ್ಲ, ಅಂದ್ಕೊಂಡಿದ್ದ ಮನೆ ಕಟ್ಟಿಸ್ಬೇಕು ಅಂತ. ಹಾಗೆ ನಮ್ಮ ಮನೇಲೂ ಕೂಡ ನಮ್ಮ ಮನೆಯವರು ಹಾಗೆ ನಮ್ಮ ಮಾಮನ ಕೂಡ ಆಸೆ ಇದಾಗಿತ್ತು.
ಮಾ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಆಗಿರಲಿಲ್ಲ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಟಾರ್ಟ್ ಮಾಡಿದ್ದು. ಇವಾಗ ಸಿಕ್ಸ್ ಮಂತ್ಸ್ ಆಯಿತು ಸ್ಟಾರ್ಟ್ ಆಗಿ, ಅಥವಾ ಇನ್ನು ಒನ್ ಮಂತು ಓಪ್ನಿಂಗ್ ಆಗುತ್ತೆ. ಹಾಗೆ ಯಾರೆಲ್ಲ ಅಂದ್ಕೊಂಡಿದ್ದಾರ, ನೀವೇನೇನು ಅಂದ್ಕೊಂಡಿದ್ದೀರ ಅವೆಲ್ಲ ಈಡೇರಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಇವಾಗ ಎಲ್ಲರಿಗೂ ಒಂದು ಆಸೆ ಅಂದರೆ ಮನೆ ಕಟ್ಟಿಸ್ಬೇಕು, ಕಾರ್ ತರಬೇಕು ಅನ್ನೋದು ಎಲ್ರದ್ದು ಆಸೆ. ಹಾಗಾಗಿ ಎಲ್ಲರ ಆಸೆನೂ ಈಡೇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದು ಎಂಟ್ರೆನ್ಸಿಂದ ಈ ಥರ ಕಾಣ್ತಿದೆ ಮನೆ. ಇದು ಕೆಳಗಡೆ ಮನೆ ಆಲ್ರೆಡಿ ಇದೆ. ಇದು ಹಾಲು. ಎಳ್ನೀರು ತೊಗೊಂಬಂದಿದ್ರು ನಮ್ಮ ಮನೆಯವರು. ಹಾಗೆ ಹಲಸಿನ ಹಣ್ಣು ಕೂಡ ತೊಗೊಂಬಂದಿದ್ರು. ತುಂಬ ದಿನ ಆಯ್ತು ತಿಂದಿರಲಿಲ್ಲ. ಮತ್ತು ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಬಾಂಡೆ ತೊಳೆದ್ಬಿಟ್ಟು ಎಲ್ಲ ರೆಡಿಯಾಗಿ ಮತ್ತು ಕೆಲಸಗಳೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಆಯಿತು. ಸಾಯಂಕಾಲ ಆಚೆ ಕಡೆ ಹೋಗಿದ್ವಿ ಮಾರ್ಕೆಟ್ಗೆ. ಹಾಗೆ ತುಂಬ ದಿನ ಆಗಿತ್ತಲ್ಲ, ಚಳಿ ಬೇರೆ ಇತ್ತು, ಸೇವ್ ಪುರಿ ತಿನ್ನೋಣ ಅಂತ ಅಂದು ಹೋದ್ವಿ. ಅಪ್ಪು ಕೂಡ ತಿನ್ನೋಣ ಅಂತ ಹೇಳಿದರು, ಹಾಗಾಗಿ ಸೇವ್ ಪುರಿ ತಿಂದ್ವಿ. ತಿಂದ್ಬಿಟ್ಟು ಹಾಗೆ ಸ್ವೀಟ್ ಕಾರ್ನ್ ಕೂಡ ತುಂಬಾ ಇಷ್ಟ ನಮ್ಮ ಮನೆಯವ್ರಿಗೆ, ಹಾಗಾಗಿ ಅವರು ಒಂದು ಸ್ವೀಟ್ ಕಾರ್ನ್ ಕೊಡಿಸು ಅಂತಂದರು. ಮತ್ತು ನಾನೇ ತರಲಿಕ್ಕೆ ಹೋದೆ. ಬ್ಯಾಗೆಲ್ಲ ಇದ್ವಲ್ಲ ಕೈಯಲ್ಲಿ, ಅವ್ರು ನಿಂತ್ಕೊಂಡಿದ್ರು. ನನ್ನ ತರುವ ನಾನು ತರುವಾಗ ವೀಡಿಯೋ ಮಾಡ್ಕೊಂಡಿದ್ರು. ಮತ್ತು ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಏರಿಯಾ. ನೈಟ್ ಟೈಮಲ್ಲಿ ಎಷ್ಟು ಸೈಲೆಂಟ್ ಆಗಿರುತ್ತೆ ಅಂತಂದರೆ ಜಾಸ್ತಿ ಏನು ಟ್ರಾಫಿಕ್ ಇರಲ್ಲ, ಏನಿರಲ್ಲ. ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತಲ್ಲ, ಹಾಗಾಗಿ ಯಾರೂ ಇಲ್ಲ. ಹೀಗೆ ಸೈಲೆಂಟ್ ವಾತಾವರಣದಲ್ಲಿ ಇಷ್ಟಪಟ್ಟವ್ರ ಜೊತೆಗೆ ಹೋಗೋದು ಒಂಥರ ಖುಷಿ ಅಲ್ವಾ ಬೈಕಲ್ಲಿ. ನನಗೂ ಕೂಡ ಹಾಗೆ, ನನಗೂ ಒಂದು ದಿನ ಬೇಜಾರಾಗುತ್ತೆ ಅಂದರೆ ಹೇಳಿಬಿಡ್ತೀನಿ ನಮ್ಮ ಮನೆಯವ್ರಿಗೆ, ಆಚೆ ಕಡೆ ಕರ್ಕೊಂಡೋಗಿ ಬೈಕಲ್ಲಿ ಒಂದು ರೈಡ್ ಆಚೆ ಕಡೆ ಕರ್ಕೊಂಡು ಹೋಗಿ ಅಂತ. ಅವರು ಕೂಡ ಕರ್ಕೊಂಡು ಹೋಗಿರ್ತಾರೆ. ಬಟ್ ಕೆಲಸದ ಟೈಮಲ್ಲಿ ಆಗಿರಲ್ಲಲ್ಲ, ಡೈಲಿ ಹೋಗಬೇಕು ಅಂದರೆ ಆಗಲ್ಲಲ್ಲ. ಹಾಗಾಗಿ ಯಾವಾಗಾದರೂ ಅಪರೂಪಕ್ಕೆ ಹೋಗಿರ್ತೀವಿ, ಏನಾದರೂ ಕೆಲಸ ಇಲ್ಲದೆ ಇದ್ದಾಗ ಅಥವಾ ಭಾಳ ಬೇಜಾರಾದಾಗ. ಇನ್ನು ಇದು ಮಳೆಗಾಲ ಅಲ್ಲ, ಹಾಗಾಗಿ ಜಾಸ್ತಿ ಹೊರಗಡೆ ಹೋಗಲಿಕ್ಕೆ ಆಗಂಗಿಲ್ಲ.
ನಮ್ಮ ಕಡೆ ಅಂತೂ ಮಳೆ ಬಿಟ್ಟೇ ಇಲ್ಲ, ಒಂದು ಫೋರ್ ಡೇಸ್ ಆಯಿತು. ಇನ್ನು ಮನೆಗೆ ಹೋಗಿ ಅಡುಗೆ ಕೂಡ ಮಾಡಬೇಕು. ಅಡುಗೆ ಮಾಡಿರಲಿಲ್ಲ, ಏನಾದರೂ ಲೈಟಾಗಿ ಮಾಡಬೇಕು. ಅಂದರೆ ಬೆಳಗ್ಗೆ ಟಿಫನ್ ಮಾಡಿದ್ವಿ, ಮಧ್ಯಾಹ್ನ ಊಟಕ್ಕೆ ಆಚೆ ಕಡೆ ಹೋಗಿದ್ವಿ, ಅಡುಗೆ ಮಾಡಿರಲಿಲ್ಲ. ಹಾಗಾಗಿ ಏನಾದರೂ ಮಾಡಿದ್ರಾಯಿತು ಅಂತ ಅಂದ್ಕೊಂಡಿದ್ದೆ. ಮಾರ್ಕೆಟಿಗೆ ಹೋಗಿ ಬಂದು ಮಾಡಿದ್ರಾಯಿತು ಅಂದು ಇವಾಗ ಮನೆಗೆ ಹೋಗಿ ಸ್ವಲ್ಪ ಚಪಾತಿ ಮಾಡಿದ್ರಾಯಿತು ಅಂದು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೆ. ಹಾಗೆ ಚಪಾತಿ ಮಾಡಿಬಿಟ್ಟು ಮತ್ತು ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ. ಸೋಮವಾರ ಮಾಡಿದ್ರಾಯಿತು ಅಂತ ಹಾಗೆ ಇಟ್ಟಿದ್ದೆ.
ಅದನ್ನೇ ಇವಾಗ ಪಲ್ಯ ಮಾಡೋಣ ಅಂದ್ಕೊಂಡು ಮಾಡಿದೆ. ಯಾಕಂದರೆ ಮತ್ತು ಬೇರೆದೆಲ್ಲ ಮಾಡಿದರೆ ಜಾಸ್ತಿ ಆದರೆ ಉಳಿದ್ರೆ ತಿನ್ನೋಕ್ಕಾಗಲ್ಲಲ್ಲ, ಹಾಗಾಗಿ ಲೈಟಾಗಿ ಏನಾದರೂ ಮಾಡಿದ್ರಾಯಿತು ಅಂದ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಕಾಳು ಪಲ್ಯನೇ ಮಾಡಿರಲಿಲ್ಲ, ತರಕಾರಿ ಕೂಡ ಹಾಗೆ ಮಿಕ್ಕೋದು. ಯಾಕಂದರೆ ಹೊರಗಡೆ ಫಂಕ್ಷನ್ನು ಅದು ಇದು ಅಂತ ಈಚೆ ಕಡೆ ಹೋಗಿರೋದ್ರಿಂದ ಜಾಸ್ತಿ ಅಡುಗೆ ಖರ್ಚು ಆಗ್ತಾನೇ ಇರಲಿಲ್ಲ. ಮತ್ತು ಮನೆಯಲ್ಲಿ ಮೂರೇ ಜನ ಇರೋದ್ರಿಂದ ತುಂಬ ಸಾಕಾಗಲ್ಲ ನಮಗೆ ಅಡುಗೆ. ಒಂದು ಸ್ವಲ್ಪ ಮಾಡಿದರೂ ಕೂಡ ಮಿಕ್ಕಿಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಕಡಿಮೆನೇ ಮಾಡ್ತೀನಿ. ಯಾಕಂದರೆ ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ಲ, ಭಾಳ ತುಂಬ ಅಡುಗೆ ಉಳೀತು ಅಂತಂದರೆ ಸುಮ್ಮನೆ ವೇಸ್ಟ್ ಮಾಡೋಕ್ಕೂ ಬೇಜಾರಾಗಿಬಿಡುತ್ತೆ. ಅದರಲ್ಲಿ ಬೇರೆ ಸಿಟಿಲಲ್ಲ, ಹಾಗಾಗಿ ಚೆಲ್ಲಿ ಹೊರಗಡೆ ಕಸದ ಗಾಡಿಗೆ ಹಾಕಬೇಕಾಗುತ್ತೆ. ಹಳ್ಳೀಲಾದರೆ ದನಗಳು ಇರ್ತವು, ದನಗಳಿಗೆ ಕೊಡ್ತಿರ್ತೀವಿ. ಸಿಟೀಲಿ ಹಾಗಲ್ಲಲ್ಲ, ಎಲ್ಲ ಕಸ ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿಬಿಟ್ಟು ಗಾಡಿ ಕೊಡ್ತೀವಲ್ಲ, ಹಾಗಾಗಿ ಜಾಸ್ತಿ ಅಡುಗೆ ಏನು ವೇಸ್ಟ್ ಮಾಡಲ್ಲ. ಇನ್ನು ಮೊಳಕೆ ಕಾಳು ಪಲ್ಯ ಮಾಡಲಿಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಕಾಳು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಗೆ ಮೊಳಕೆ ಕಟ್ಟಿದ ಕಾಳನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಹಸಿ ಅರಿಶಿನ ಹಾಕಿಬಿಟ್ಟು ಮತ್ತು ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ನಾನು ಸ್ವಲ್ಪ ಪಲ್ಯಗಳಿಗೆ M T R ಸಾಂಬಾರ್ ಸಾಂಬಾರು ಪೌಡರ್ ಕೂಡ ಹಾಕ್ತೀನಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಚಪಾತಿ, ಮೊಳಕೆ ಕಟ್ಟಿದ ಪಲ್ಯ, ಕೆಂಪು ಚಟ್ನಿ ನಮ್ಮ ಸೈಡು ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಇದು ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಾಗುತ್ತೆ ಪಲ್ಯ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿತ್ತು ಅಂತ. ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಎಲ್ಲರಿಗೂ ಶುಭರಾತ್ರಿ.